ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಬದುಕಲ್ಲಿ ಯಾವತ್ತೂ ಕೂಡ ಬಲವಂತವಾಗಿ ಒಬ್ಬರನ್ನ ನಿಮ್ಮ ಜೊತೆಗೆ ಉಳಿಸ್ಕೊಳ್ಬೇಕು ಅನ್ನೋ ಪ್ರಯತ್ನವನ್ನು ಯಾವತ್ತೂ ಕೂಡ ಮಾಡಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮನ್ನು ಮನಸಾರೆ ಇಷ್ಟಪಟ್ಟಂಥವ್ರು ನೀವು ಮಣ್ಣಲ್ಲಿ ಮಣ್ಣಾದರೂ ಕೂಡ ನಿಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ಉಳ್ಕೊಂಡ್ಬಿಡ್ತಾರೆ. ಆದರೆ ಯಾವ ವ್ಯಕ್ತಿನ ನೀವು ಬಲವಂತವಾಗಿ ಪಡ್ಕೋಬೇಕು, ಅವ್ರನ್ನ ಬಿಟ್ಟು ನನಗಿರೋಕ್ಕಾಗ್ತಿಲ್ಲ, ಅವ್ರ ಮಾತುಗಳನ್ನ ಕೇಳದೆ ನನಗಿರೋಕ್ಕಾಗ್ತಿಲ್ಲ, ಅವ್ರನ್ನ ನನ್ನ ಮನಸ್ಸಲ್ಲಿ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೀನಿ ನಾನು, ನನ್ನ ಮನಸ್ಸಿಂದ ಅವ್ರನ್ನ ಕಿತ್ತಕ್ಕಾಗ್ತಿಲ್ಲ ಅಂತ ಒಬ್ಬ ವ್ಯಕ್ತಿನ ಬಲವಂತವಾಗಿ ಅವರು ನಿಮ್ಮನ್ನು ಎಷ್ಟೇ ಕೀಳಾಗಿ ನೋಡಿದರೂ ಕೂಡ ಯಾವಾಗ ನೀವು ಅವ್ರನ್ನ ಬಯಸಿ ಬಯಸಿ ಹೋಗಿ ಅವ್ರನ್ನ ಪಡ್ಕೊಳ್ಳೋ ಪ್ರಯತ್ನ ಮಾಡ್ತೀರಿ ನೋಡಿ, ಸತ್ಯವಾಗ್ಲೂ ಹೇಳ್ತೀನಿ, ಕಹಿ ಅನಿಸಿದ್ರು ಕೂಡ ಇದು ಸತ್ಯ ಸ್ನೇಹಿತರೆ, ಒಂದು ನಾಯಿಗಿರೋ ಬೆಲೆ ಕೂಡ ನಮಗೆ ಅಲ್ಲಿ ಇರೋದಿಲ್ಲ. ಜೊತೆಗೆ ಬಲವಂತದಿಂದ ನೀವು ಅವ್ರನ್ನ ಪಡ್ಕೊಂಡ್ರಿ ಅಂತಲೂ ಅಂದ್ಕೊಳ್ಳಿ, ಜೊತೆಗಿದ್ದು ಕೂಡ ಪ್ರತಿ ಕ್ಷಣ ನಿಮ್ಮನ್ನು ಮಾತುಗಳಿಂದ ಚುಚ್ಚಿ ಚುಚ್ಚಿ ಕೊಲ್ತಾ ಇರ್ತಾರೆ, ಕೆಲವು ಸಲ ಮೋಸ ಕೂಡ ಮಾಡಿಬಿಡ್ತಾರೆ. ಸತ್ಯವಾಗ್ಲೂ ಹೇಳ್ತಿದ್ದೀನಿ, ಒಂದು ವ್ಯಕ್ತಿಗೋಸ್ಕರ ನೀವು ನಿಮ್ಮ ಸಂಪೂರ್ಣವಾದ ನೆಮ್ಮದಿನ, ಇರೋ ಒಂದು ಜೀವನವನ್ನು, ಮನುಷ್ಯ ಜೀವನ ಒಂದು ಜೀವನವನ್ನು ಅದನ್ನು ಹಾಳು ಮಾಡ್ಕೋಬೇಡಿ. ನೀವು ನಿಮ್ಮ ಮನೆ ಜವಾಬ್ದಾರಿನ ಮರಿಬೇಡಿ. ಮೊದಲು ಹೆಂಗಿದ್ರಿ ನೀವು ಆ ಥರ ಇರಬೇಕು. ಯಾರೋ ಒಬ್ಬರಿಗೋಸ್ಕರ ನೀವು ಯಾಕೆ ಕಣ್ಣೀರು ಹಾಕಬೇಕು? ಹಚ್ಕೊಂಡ್ವಿ. ಈಗಿನ ಕಾಲ ಹೆಂಗಿದೆ ಅಂದರೆ, ಒಂದು ವ್ಯಕ್ತಿ ಮೊದಲು ಹೆಂಗಿರ್ತಾನೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಸ್ವಲ್ಪ ದಿನ ನಮ್ಮ ಜೊತೆ ಕಳೆದ ಮೇಲೆ ಅವ್ರ ವರ್ತನೆ ಹೆಂಗಿರುತ್ತೆ, ಅವ್ರು ನಮ್ಮ ಜೊತೆ ಶಾಶ್ವತವಾಗಿ ಇರ್ತಾರಾ ಇಲ್ಲ ಅನ್ನೋದು ಆಮೇಲೆ ಗೊತ್ತಾಗುತ್ತೆ ಸ್ನೇಹಿತರೆ. ಪರಿಚಯದ ಹೊಸದ್ರಲ್ಲಿ ಎಲ್ಲರೂ ಒಳ್ಳೆಯವ್ರ ಥರನೇ ಕಾಣಿಸ್ತಾರೆ, ಎಲ್ಲರೂ ಕೂಡ ನಮಗೆ ಖುಷಿನೇ ಕೊಡ್ತಾರೆ. ಬರ್ತಾ ಬರ್ತಾ ನಿಜವಾದ ಬಣ್ಣ ಗೊತ್ತಾಗುತ್ತೆ. ಅವ್ರನ್ನ ಬಿಟ್ಟು ನಾವು ಯಾವಾಗ ನಾವು ಇರಲ್ಲ ಅಂತ ಅವ್ರಿಗೆ ಗೊತ್ತಾಗುತ್ತೋ ಅವಾಗ ನಮ್ಮನ್ನು ಕೀಳಾಗಿ ನೋಡೋಕ್ಕೆ ಶುರು ಮಾಡ್ತಾರೆ. ಸತ್ಯ ಸ್ನೇಹಿತರೆ, ಕೆಲವು ಸತ್ಯಗಳು ತುಂಬಾ ಕಹಿಯಾಗಿರುತ್ತೆ. ನನ್ನ ಉದ್ದೇಶ ಒಂದು, ನಿಮ್ಮ ಜೀವನ ಚೆನ್ನಾಗಿರಬೇಕು. ಈಗ ಆಲ್ರೆಡಿ ಎಷ್ಟೋ ಜನ ಇನ್ ಈ ಥರ ನೋವಲ್ಲಿ ಒದ್ದಾಡ್ತಿದ್ರಲ್ಲ, ಅವರಿಗೆಲ್ಲ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಕಂಡೋರ್ ಬಗ್ಗೆ ಕಣ್ಣೀರು ಹಾಕಲಿ ಅಂತ ಹೆತ್ತಿಲ್ಲ. ನಿಮಗೆ ನಿಮ್ಮದೇ ಆದಂಥ ಜವಾಬ್ದಾರಿ ಇದೆ, ಆಯಿತಾ? ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಂಥ ವ್ಯಕ್ತಿ ಒಬ್ಬರು ಇದ್ದೇ ಇರ್ತಾರೆ. ನೀವು ಯಾರ್ಯಾರಿಗೋಸ್ಕರನೂ ಕಣ್ಣೀರು ಹಾಕೋದು ಒಳ್ಳೇದಲ್ಲ. ಯಾವ ವ್ಯಕ್ತಿ ಯಾವಾಗ ಬೇಕಾದರೂ ಬದಲಾಗ್ಬೋದು. ಯಾರನ್ನಾದರೂ ನಂಬೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿ. ಯಾಕಂದರೆ ಇದು ನಿಮ್ಮ ಜೀವನ, ಯಾರ್ದೋ ಜೀವನ ಆದರೆ ಏನೋ ಅಂದರೆ ಬಿಟ್ಬಿಡ್ಬೋದಿತ್ತು. ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿನ ಸಂಪೂರ್ಣವಾಗಿ ನೀವು ನಂಬೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿ ನಂಬಿ. ಯಾವುದೇ ವಿಷಯದಲ್ಲಾಗಿರಲಿ, ಅದು ಯಾವುದೇ ವಿಷಯದಲ್ಲಾಗಿರಲಿ. ಯಾಕಂದರೆ ಕೆಲವು ವ್ಯಕ್ತಿಗಳ ಪ್ರೀತಿ ಹೇಗಿರುತ್ತೆ ಅಂದರೆ, ಪರಿಚಯದ ಹೊಸದರಲ್ಲಿ ಎಷ್ಟು ಖುಷಿ ಕೊಡುತ್ತೋ ನಂತರ ಸಂಪೂರ್ಣವಾದ ನಿಮ್ಮ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನೂ ಸಹ ಕಿತ್ಕೊಂಡು ಹೋಗ್ಬಿಡುತ್ತೆ. ಈ ಥರ ಒಂದು ಸಮಸ್ಯೆಗಳಲ್ಲಿ ನೀವು ಸಿಗಾಕೊಳ್ಳೋದು ಬೇಡ ಅನ್ನೋದು ನನ್ನ ಉದ್ದೇಶ. ಯಾಕಂದರೆ ನಿಮ್ಮ ಜೀವನ ಚೆನ್ನಾಗಿರಬೇಕು. ಕೆಲವ್ರು ಅಂತ ಇರ್ತಾರೆ, ಬಿಟ್ಟೋದವ್ರೆ ಹಂಗಿರ್ಬೇಕಾದ್ರೆ ನಾವು ನಿಯತ್ತಾಗಿರೋರು ನಾವು ಹೆಂಗಿರ್ಬೇಕಂತ. ಅನ್ ಆ ಥರ ಹೇಳಿದವರು ಸಮೇತ ಎಷ್ಟೋ ಜನ ಕಣ್ಣೀರು ಹಾಕ್ತಾಯಿದ್ದಾರೆ. ಅದನ್ನು ಪಾಲಿಸ್ಬೇಕು ನೀವು, ಆಯಿತಾ? ಅದನ್ನು ಪಾಲಿಸ್ಬೇಕು. ಆಯಿತು, ಹೋದ್ರಾ ಹೋದರು, ನಮ್ಮ ಪ್ರೀತಿನ ಉಳಿಸ್ಕೊಳ್ಳೋ ಯೋಗ್ಯತೆ ಅವ್ರಿಗೆ ಇಲ್ಲಪ್ಪ, ಹೋದರು ಅಂತ ಅನ್ಕೊಬೇಕು. ಅದನ್ನ ಬಿಟ್ಟು ನೀವು ಕಣ್ಣೀರು ಹಾಕ್ಕೊಂಡೆ ಕೂತ್ಕೊಂಡ್ರೆ, ಅವ್ರ ವಾಟ್ಸಪ್ ಆನ್ಲೈನ್ ಚೆಕ್ ಮಾಡೋದು, ಅವ್ರ ಫೋಟೋಗಳನ್ನ ನೋಡ್ಕೊಳೋದು ಕೂತ್ಕೊಂಡ್ರೆ, ಖಂಡಿತವಾಗ್ಲೂ ಹೇಳ್ತೀನಿ, ಇದರಿಂದ ನಿಮ್ಮ ಸಂಪೂರ್ಣವಾದ ನೆಮ್ಮದಿ ಹಾಳಾಗತ್ತೆ ಸ್ನೇಹಿತರೆ.
ಅಂಥವ್ರ ಮುಂದೆ ನೀವು ಹೆಂಗೆ ಬದುಕಬೇಕು ಗೊತ್ತಾ? ಮುಟ್ಟು ನೋಡ್ಕೊಳಂಗೆ ಬದುಕಬೇಕು, ಬೆಳೆದು ತೋರಿಸ್ಬೇಕು. ಯಾಕಂದರೆ ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. ಒಂದು ಸಲ ಆ ಗುಂಗಿಂದ ಈಚೆಗೆ ಬಂದ್ಬಿಡಿ, ನಿಮ್ಮ ಜೀವನ ತುಂಬಾ ಅದ್ಭುತವಾಗಿರುತ್ತೆ. ಆ ದೇವ್ರು ಏನು ಹೇಳ್ತಾರೆ ಗೊತ್ತಾ? ಒಂದು ಸಲ ನೀನು ಆ ಗುಂಗಿಂದ ಈಚೆಗೆ ಬಂದರೆ ನಿನ್ನ ಕೈ ಹಿಡಿದು ನಾನು ನಡೆಸ್ತೀನಿ, ನೀನು ಕಣ್ಣೀರು ಹಾಕ್ತಿರೋದಕ್ಕೆ ನನಗೆ ನಿನ್ನ ದುಃಖನ ನೋಡೋಕ್ಕಾಗ್ತಿಲ್ಲ ಅಂತ ನೀವು ನಂಬಿದಂಥ ದೇವ್ರು ಹೇಳ್ತಾರೆ. ಯಾಕೆ ಇದನ್ನು ದೇವರು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಅನ್ಕೊತಿದ್ದೀರಲ್ಲ, ದೇವ್ರು ನನಗೆ ಯಾಕೆ ಮೋಸ ಮಾಡಿಬಿಟ್ಟ, ನಾನು ಅತಿಯಾಗಿ ಒಳ್ಳೆ ನನ್ನ ಅತಿಯಾದ ಒಳ್ಳೆತನನೇ ತಪ್ಪಾಯಿತಾ, ನಾನು ನಿಯತ್ತಾಗಿ ಇಷ್ಟಪಟ್ಟಿದ್ದೆ ತಪ್ಪಾ, ನಾನು ಯಾರಿಗೆ ಮೋಸ ಮಾಡಿದ್ದೀನಿ, ನಾನು ಯಾರಿಗೆ ಅನ್ಯಾಯ ಮಾಡಿದ್ದೀನಿ ಅಂತ ಈ ಥರ ಕೆಲವು ಆಲೋಚನೆಗಳನ್ನ ನೀವು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇದ್ದೀರಲ್ಲ ಊಟ ನಿದ್ರೆ ಬಿಟ್ಟು. ಅದಕ್ಕೋಸ್ಕರ ಹೇಳಿದೆ, ನೀವು ನಂಬಿದಂಥ ದೇವರು ನಿಮ್ಮನ್ನು ಯಾವತ್ತೂ ಕೂಡ ಕೈ ಬಿಡೋಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಆದರೆ ನಾನು ಹೇಳೋದೇನಂತಂದರೆ, ಮೊದಲು ಅಂಥವ್ರ ಗುಂಗಿಂದ ಈಚೆಗೆ ಬನ್ನಿ. ಯಾಕೆ ನಮ್ಮ ಬೆಲೆ ಕೊಡದಿರೋರ್ನ ನಾವು ಯಾಕೆ ಬಯಸಬೇಕು ಅಲ್ವಾ? ಯಾಕೆ ಬಯಸ್ಬೇಕು ನಾವು? ಮುಳ್ಳನ್ನು ಗಟ್ಟಿಯಾಗಿ ಕೈಲಿ ಹಿಡಿಯೋಕ್ಕಾಗತ್ತಾ? ಆಗಲ್ಲ. ಅದು ಇದ್ದರೂ ಕೂಡ ನಮ್ಗೆ ರಕ್ತ ಬರಿಸುತ್ತೆ, ಗಾಯ ಮಾಡುತ್ತೆ, ನೋವು ಕೊಡುತ್ತೆ. ಸೊ ಆ ಥರ ತಪ್ಪನ್ನು ಯಾವತ್ತೂ ಕೂಡ ಮಾಡಬೇಡಿ. ನಿಮ್ಮ ಜೀವನವನ್ನು ಕಂಡವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಹಾಳು ಮಾಡ್ಕೋಬೇಡಿ ಅಷ್ಟೇ. ನಿಮ್ಮ ಜೀವನ ಚೆನ್ನಾಗಿದೆ, ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. ಮೊದಲು ತಲೆಯಿಂದ ಇದನ್ನು ತೆಗ್ದಾಕ್ಬಿಡಿ. ಅಂಥವ್ರ ಗುಂಗಿಂದ ನನಗೆ ಈಚೆಗೆ ಬರೋಕ್ಕಾಗ್ತಿಲ್ಲ, ನನ್ನ ಮನಸ್ಸಿಂದ ಅವ್ರನ್ನ ಕಿತ್ತಾಕೋಕ್ಕಾಗ್ತಿಲ್ಲ, ನನಗೆ ಅವ್ರನ್ನ ಮರೆಯೋಕ್ಕಾಗ್ತಿಲ್ಲ ಅಂತ ಮೊದಲು ನೀವು ಅನ್ಕೊಂತಿದ್ದೀರಾ. ಇದನ್ನು ನೀವು ಮಾಡ್ತೀರಾ. ಮೊದಲು ನಾನು ಈ ಥರ ಹೇಳಿದ ತಕ್ಷಣ ನೀವೇ ಅನ್ಕೊಂಡ್ಬಿಡ್ತೀರಾ, ನೀವೇನೋ ಹೇಳ್ಬಿಡ್ತೀರಾ, ಬ್ರೋ ನನಗೆ ಅವ್ರ ಗುಂಗಿಂದ ಈಚೆಗೆ ಬರೋಕ್ಕಾಗ್ತಿಲ್ಲ ಅಂತ. ಖಂಡಿತ ಬರ್ತೀರಾ. ಯಾಕೆ ನೀವು ಮನುಷ್ಯರಲ್ವಾ? ನಿಮಗೆ ಆ್ಯಟಿಟ್ಯೂಡ್ ಇಲ್ವಾ? ಹಾಂ, ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ, ಹಾಗೇ ಆಗುತ್ತೆ. ಮೊದಲು ಅಂಥವ್ರನ್ನ ತಲೆಯಿಂದ ತೆಗ್ದಾಕಿ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಯಾವಾಗ ನಿಮ್ಮ ಜೀವನ ಚೆನ್ನಾಗಿರೋಕ್ಕೆ ಶುರು ಆಗುತ್ತಾ, ಅವರಿಗೆ ನಿಮ್ಮ ಬೆಲೆ ಗೊತ್ತಾಗೋಕ್ಕೆ ಶುರು ಆಗುತ್ತೆ. ನಿಮ್ಮ ಬೆಲೆ ಅವ್ರಿಗೆ ಗೊತ್ತಾಗಬೇಕಂದ್ರೆ ನೀವು ಚೆನ್ನಾಗಿರಬೇಕು. ನೀವು ಕಣ್ಣೀರು ಹಾಕಿದ್ರೆ ನಿಮ್ಮ ಬೆಲೆ ಅವ್ರಿಗೆ ಗೊತ್ತಾಗಲ್ಲ. ಎಲ್ಲಿವರೆಗೂ ನೀವು ಕಣ್ಣೀರು ಹಾಕ್ತಾ ಇರ್ತೀರೋ ಅಲ್ಲಿವರೆಗೂ ಅವ್ರು ನಗ್ತಾ ಇರ್ತಾರೆ. ಯಾವಾಗ ನೀವು ಕಣ್ಣೀರು ಒರೆಸ್ಕೊಂಡು ನಗೋಕೆ ಶುರು ಮಾಡ್ತೀರೋ ಅವರಿಗೆ ನಿಮ್ಮ ಬೆಲೆ ಗೊತ್ತಾಗೋಕ್ಕೆ ಶುರು ಆಗುತ್ತೆ. ಇದು ಕಹಿ ಅನಿಸಿದ್ರು ಕೂಡ ಸತ್ಯ. ನೀವು ನಂಬಿದ್ರು ನಂಬದೇ ಇದ್ದರೂ ಕೂಡ ನಿಮ್ಮ ಖುಷಿನೇ ಅವ್ರಿಗೆ ಉತ್ತರ ಆಗಿರುತ್ತೆ. ನಿಮ್ಮ ಖುಷಿನೇ ನಿಮ್ಮ ಪ್ರೀತಿ ಏನು, ನೀವೇನು ಅಂತ ನಿಮ್ಮ ಬೆಲೆನ ಅವರಿಗೆ ತೋರಿಸುತ್ತೆ. ಇದು ಸತ್ಯ. ನೀವು ನಗ್ನಗ್ತಾ ಇರಬೇಕು, ನಗಿಸ್ತಾ ಇರಬೇಕು. ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. Thank you.